ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಹದಿನೆಂಟು. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮತ ಜಾಗೃತಿ ಅಭಿಯಾನ ಹಾಗೂ ಕರಪತ್ರ ಹಂಚಿಕೆ ಕಾರ್ಯಕ್ರಮ ನಡೆಯಿತು. ನಗರದ ಪುರಭವನದ ಆವರಣದಲ್ಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿ ದಲಿತ ಸಾಹಿತ್ಯ ಪರಿಷತ್ತು ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಳ್ಳಾಲ್ ಸರ್ಕಲ್ ಬಳಿಯ ವಿಶ್ವಮೈತ್ರಿ ಬುದ್ಧವಿಹಾರದ ಡಾಕ್ಟರ್ ಕಲ್ಯಾಣಸಿರಿ ಬಂತೇಜಿ, ಮೈಸೂರು ವಿವಿಯ ಕುವೆಂಪು KANNADA ಅಧ್ಯಯನ ಸಂಸ್ಥೆಯ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎನ್ ಕೆ ಲೋಲಾಕ್ಷಿ, ಮೈಸೂರು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ ಲೋಕೇಶ್, ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿ ಉಮೇಶ್, ದಲಿತ ಸಾಹಿತ್ಯ ಪರಿಷತ್ತಿನ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ರಂಗಸ್ವಾಮಿ ಕಾಳಿಹುಂಡಿ, ಮೈಸೂರು ವಿಭಾಗೀಯ ಸಂಯೋಜಕರಾದ ಡಾಕ್ಟರ್ ಚಂದ್ರಗುಪ್ತರವರು ಸೇರಿದಂತೆ ದಲಿತ ಸಾಹಿತ್ಯ ಪರಿಷತ್ತಿನ ಮೈಸೂರು ಜಿಲ್ಲಾ ಘಟಕದ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಲಿತ ಸಾಹಿತ್ಯ ಪರಿಷತ್ತು ಮತದಾನ ಬಿಡು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದೆ ಮತ್ತು ಕರಪತ್ರವನ್ನು ಹಂಚಿಕೆ ಮಾಡುವ ಕೆಲಸವನ್ನು ಮಾಡ್ತಾ ಇದೆ. ಇದರ ಉದ್ದೇಶ ಏನು, ನಾವು ಇವತ್ತು ಲೋಕಸಭಾ ಚುನಾವಣೆಯನ್ನು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಮ್ಮ ಮತಗಳನ್ನ ಹಾಕುವ ಮೂಲಕ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕು ಅನ್ನುವಂಥದ್ದು. ನಮ್ಮ ಪ್ರಜಾಪ್ರಭುತ್ವದ ಸೌಂದರ್ಯ ಯಾವುದು ಅಂತಂದ್ರೆ ನಮಗಿರುವಂತಹ ಮತದಾನದ ಹಕ್ಕು. ಆ ಮತದಾನದ ಹಕ್ಕನ್ನ ಆ ಮಹಿಳೆಯರಿರ್ಬಹುದು, ಪುರುಷರಿರಬಹುದು, ಅಥವಾ ಈ ಬಾರಿ ಸೇರಿರುವಂತಹ ತೃತೀಯ ಲಿಂಗಿಗಳಿರಬಹುದು, ಎಲ್ಲರೂ ಕೂಡ ಯಾರೂ ಕೂಡ ತಪ್ಪಿಸಿಕೊಳ್ಳದೆ ತಮ್ಮ ಮತವನ್ನ ಅರ್ಹ ಅಭ್ಯರ್ಥಿಗೆ ಹಾಕುವ ಮೂಲಕ ಈ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಕೂಡ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ. ನಾನು ಪ್ರೊಫೆಸರ್ ಎನ್ ಕೆ ಲೋಲಾಕ್ಷಿ, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು.
ಮತದಾರ ಬಂಧುಗಳಿಗೂ ನಮಸ್ಕಾರಗಳು. ಈ ದಿನ ತುಂಬ ಮಹತ್ವಪೂರ್ಣವಾದಂಥ ದಿನ. ಮತದಾನ ಅಂದರೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತುಂಬ ಮಹತ್ವಪೂರ್ಣವಾದಂತಹ ದಿನ. ಈ ಒಂದು ಹಕ್ಕು ನಿಮಗೆ ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೊರಕಿಸಿಕೊಟ್ಟಿದ್ದಾರೆ. ಇದರಿಂದ ನಿಮ್ಮ ರಕ್ಷಣೆಯನ್ನು ನೀವು ಮಾಡ್ಕೊಳ್ತಕ್ಕಂಥ ಎಲ್ಲ ರೀತಿಯ ವ್ಯವಸ್ಥೆ ನಿಮ್ಮದಾಗಿದೆ. ನೀವು ನಿಮ್ಮನ್ನು ರಕ್ಷಿಸ್ಕೋಬೇಕಂತ ಅಂದರೆ ಈ ಪ್ರಜಾಪ್ರಭುತ್ವವನ್ನು ರಕ್ಷಿಸ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡೋದ್ರ ಮೂಲಕ ನಿಮ್ಮನ್ನು ನೀವು ರಕ್ಷಿಸ್ಕೋಬೋದು. ಯಾವುದೇ ಒಂದು ಜಾತಿಯಿಂದ ಆಗಲಿ, ಮತ ಆಗಲಿ ಅಥವಾ ಧರ್ಮ ಆಗಲಿ ಇಲ್ಲಿ ಇರಬಾರ್ದು. ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಮಾನವೀಯ ನೆಲೆಗಟ್ಟಿನಲ್ಲಿ ಉತ್ತಮವಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ತಕ್ಕಂತಹ ಮನೋಭಾವ ನಿಮ್ಮಲ್ಲಿ ಬರಲಿ. ಆಗ ನೀವು ಸುರಕ್ಷಿತವಾಗಿರ್ತೀರಿ. ಪ್ರಜಾಪ್ರಭುತ್ವ ಎಲ್ಲಿವರೆಗೂ ಕೂಡ ಸುರಕ್ಷಿತವಾಗಿರ್ತದೋ ಅಲ್ಲಿವರೆಗೂ ಭಾರತೀಯರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಪ್ರಜಾಪ್ರಭುತ್ವದಿಂದ ಸಂವಿಧಾನದ ಮೂಲಕ ಜಾರಿ ಮಾಡುವುದರ ಮೂಲಕ ನೀವು ಎಲ್ಲ ಪ್ರತಿಫಲಗಳನ್ನ ಪಡಿಬೋದು, ಆದರ್ಶ ಸಮಾಜವನ್ನು ಕಟ್ಕೋಬೋದು, ನಿಮ್ಮದು ಜೀವನ ಆದರ್ಶವಾಗಿರ್ತದೆ. ಆದ್ದರಿಂದ one man one vote one value ಅಂತಕ್ಕಂಥ ಮಹತ್ವಪೂರ್ಣವಾದಂತಹ ಚಿಂತನೆ ನಿಮ್ಮಲ್ಲಿ ಮನೋಗತವಾಗಲಿ, ಅದರ ವಿವೇಚನೆ ನಿಮ್ಮಲ್ಲಿ ಬರಲಿ. ಆಗ ಆ ಓಟಿನ ಮೌಲ್ಯ ನಿಮ್ಗೆ ತಿಳಿದಾಗ ನಿಮ್ಮ ಬದುಕು ಯಾವುದೇ ಕಾರಣಕ್ಕೂ ಕೂಡ ಅಪ್ಪಿತಪ್ಪಿಯೂ ದುಷ್ಟನಿಗೆ ಮತ ಚಲಾಯಿಸುವುದಿಲ್ಲ, ಯಾವುದೇ ಆಮಿಷಕ್ಕೂ ಬಲಿಯಾಗುವುದಿಲ್ಲ. ನಿಮ್ಮ ಸುರಕ್ಷತೆಗಾಗಿ ನೀವು ಮತವನ್ನು ಹಾಕಿ. ಯಾವುದೇ ಒಂದು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಾತಿ ಅಥವಾ ಮತ ಇನ್ನಿತರ ಯಾವುದೇ ಒಂದು ವೈಯಕ್ತಿಕ ವಿಚಾರಗಳಿಗೂ ಕೂಡ ಅಂಟಿಕೊಳ್ಳದೆ ಸಮಾಜದ ಹಿತಕ್ಕಾಗಿ, ನಿಮ್ಮ ಹಿತಕ್ಕಾಗಿ ಮತವನ್ನು ಚಲಾಯಿಸಿ ಪ್ರಜಾಪ್ರಭುತ್ವ ಉಳಿಲಿ, ಸಂವಿಧಾನ ಉಳಿಲಿ, ನೀವು ಕೂಡ ಸದಾ ಸುಖಿಯಾಗಿರಿ ಅಂತೇಳಿ ನಾನು ಬಯಸ್ತೇನೆ. ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ಮತ್ತು ಅರಿವು ಅತ್ಯಂತ ಅಗತ್ಯ. ಅದನ್ನ ನಾನು ಮತ ಒಳ್ಳೆಯವರಿಗೆ ಚಲಾಯಿಸಿ ಅನ್ನೋದ್ರ ಮೂಲಕ ನಾನು ತಿಳಿಸ್ತೇನೆ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ದಲಿತ ಸಾಹಿತ್ಯ ಪರಿಷತ್ ವತಿಯಿಂದ ಪ್ರಜಾಪ್ರಭುತ್ವದ ಉಳಿಗಾಗಿ ಮತದಾನ ಮತ್ತು ಜಾಗೃತಿ ಅಭಿಯಾನ ಅಂತ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಒಂದು ಒಳ್ಳೆಯ ಕೆಲಸ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏಕೆಂದರೆ ಎಷ್ಟೋ ಜನರಿಗೆ ಮತದಾನದ ಒಂದು ಅರಿವೇ ಇರಲ್ಲ. ಮತದಾನವನ್ನು ಯಾಕೆ ಮಾಡಬೇಕು, ಯಾರಿಗೆ ಮಾಡಬೇಕು, ಮಾಡಿದರೆ ಅದರಿಂದ ಏನು ಲಾಭ ಅನ್ನೋ ಒಂದು ಅರಿವೇ ಇರಲ್ಲ. ಇವತ್ತು ಇವತ್ತು ಏನು ಬಾಬಾ ಸಾಹೇಬರು ಕೊಟ್ಟಿರುವಂಥ ಒಂದು ಮತದಾನ ಏನಿದೆ, ಇದು ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಸಾವಿರಾರು ಕೋಟಿ ಇರುವ ಉಳ್ಳುವಂಥ ವ್ಯಕ್ತಿಗೂ ಕೂಡ ಒಂದೇ ಮತದಾನವನ್ನು ಕೊಟ್ಟಿದ್ದಾರೆ. ದುಡ್ಡು ಇರೋರ್ಗೊಂದು, ದುಡ್ಡು ಇಲ್ಲದವನಿಗೊಂದು, ಅಥವಾ ಜ ಆ ಜಾತಿಗೊಂದು ಈ ಜಾತಿಗೊಂದು ಅಂತ ಕೊಟ್ಟಿಲ್ಲ. ಪ್ರತಿಯೊಬ್ಬನಿಗೂ ಕೂಡ ಒಂದೇ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಮಹಿಳೆಯರಿಗೆ ಓಟಿನ ಅಧಿಕಾರ ಕೊಟ್ಟಿದ್ದಾರೆ ಅಂದರೆ ಅದು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಒಂದು ಮತದಾನ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮತದಾನ ಮಾಡುವುದು ಮಿಸ್ಯೂಸ್ ಜಾಸ್ತಿ ಆಯ್ತಾ ಇದೆ. ದಯಮಾಡಿ ಭಾರತ ಸಂವಿಧಾನವನ್ನು ಉಳಿಸ್ಕೋಬೇಕು, ನಾವೆಲ್ಲ ಒಳ್ಳೆ ರೀತಿಯಲ್ಲಿ ಜೀವನವನ್ನು ಸಾಗಿಸಬೇಕು ಅಂದರೆ ಒಳ್ಳೆ ರೀತಿಯಲ್ಲಿ ಇರುವಂಥ ನಾಯಕನನ್ನು ಆಯ್ಕೆ ಮಾಡುವಂಥ ಒಂದು ಕೆಲಸ ಆಗಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಏನು ನಾವು ಮತದಾನ ಮಾಡ್ತೀವಿ, ಮತದಾನ ಇದು ನಮ್ಮ ಮನೆಯ ಹೆಣ್ಣು ಮಗಳಿದ್ದಂಗೆ. ನಮ್ಮ ಮನೆಯ ಹೆಣ್ಣು ಮಗಳನ್ನ ನಾವು ಯಾವಾಗ ದುಷ್ಟರಿಗೆ ಕೊಡಲ್ಲ ಅಥವಾ ನಮ್ಮ ಮನೆಯ ಹೆಣ್ಣು ಮಗಳನ್ನ ಮಾರ್ಕೊಳ್ಳಲ್ಲ. ಆ ರೀತಿಯಾಗಿ ಮತದಾನವನ್ನು ಕೂಡ ಮಾರ್ಕೊಳ್ಳುವಂಥ ಒಂದು ಕೆಲಸ ಅಥವಾ ಯಾರೋ ಒಬ್ಬರಿಗೆ ಆಮಿಷಕ್ಕೆ ಒಳಗಾಗಿ ಓಟನ್ನು ಚಲಾಯಿಸುವಂಥ ಒಂದು ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಇವತ್ತು ನಿಮ್ಮ ರಾಜನನ್ನ ನೀವು ಆಯ್ಕೆ ಮಾಡುವಂಥದ್ದು ಮತ ಪೆಟ್ಟಿಗೆಯಲ್ಲಿದೆ. ನೀವು ಆ ಒಂದು ಅಧಿಕಾರವನ್ನ ಭಾರತ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಒಳ್ಳೆಯ ವ್ಯಕ್ತಿಯನ್ನ ನೋಡಿ ಈ ನಮ್ಮ ದೇಶವನ್ನ ಒಳ್ಳೆಯ ರೀತಿಯಲ್ಲಿ, ಪ್ರಜೆಗಳನ್ನ ಒಳ್ಳೆಯ ರೀತಿಯಲ್ಲಿ ಕಾಪಾಡುವಂಥ ಒಬ್ಬ ವ್ಯಕ್ತಿಗೆ ಮತದಾನವನ್ನು ಮಾಡಿ. ನಿಮ್ಮ ಮತದಾನ ಯಾವುದೇ ರೀತಿಯಲ್ಲಿ ವ್ಯರ್ಥ ಆಗದ ರೀತಿಯಲ್ಲಿ ನೋಡಿ. ಎಲ್ಲಕ್ಕಿಂತ ಮಿಗಿಲಾಗಿ ಪ್ರತಿಯೊಬ್ಬರು ಕೂಡ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಒಂದು ಚುನಾವಣೆಯಲ್ಲಿ ಬಂದು ಮತ ಚಲಾಯಿಸಿ ಅಂತ ಹೇಳ್ತಾ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿರುವಂತಹ ದಲಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸಂಚಾಲಕರು ಪ್ರತಿಯೊಬ್ಬರು ಕೂಡ ವಂದಿಸಿ, ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಮೈಸೂರು ವಕೀಲರ ಸಂಘದ ಅಧ್ಯಕ್ಷರಾದ ಲೋಕೇಶ್ವರ ಅವರು, ಮತ್ತೆ ಬಂತೇಜಿ ಅವರು, ಮತ್ತೆ ಸಹೋದರಿ ಲೋಲಕ್ಷಿ ಮೇಡಮ್ ಅವರು, ಇವರೆಲ್ಲರೂ ಕೂಡ ವಂದಿಸಿ ಈ ಚಂದ್ರಗುಪ್ತ ಮತ್ತೆ ಅವರ ಸಹೋದರರು ಏನು ಈ ಕೆಲಸವನ್ನು ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸವನ್ನ ಇದು ಮಾಡಲಿ, ಇದು ಪ್ರತಿಯೊಂದು ಹಳ್ಳಿಗೂ ಮನೆಗಳಿಗೂ ತಲುಪುವಂತಹ ಕೆಲಸ ಆಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಉಮೇಶ್ ಎಸ್, ಮಾಜಿ ಕಾರ್ಯದರ್ಶಿಗಳು, ಮೈಸೂರು ವಕೀಲರ ಸಂಘ, ಮೈಸೂರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.